ಹೇ ಕಾಜಾತ ಬಂದಿದೆ ನಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ, ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ, ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ.
ಜಾತ ಬಂದಿದೆ ನಮ್ಮ ಊರಿಗೆ, ಜಾತ ಬಂದಿದೆ ನಮ್ಮ ಊರಿಗೆ.
ಮತ್ತೇನ್ ಬಂತಪ್ಪ ಹೇಳಪ್ಪ.
ಜೀವನ್ ಜ್ಯೋತಿ ಬಿಮಾ ಯೋಜನೆ ಬಗ್ಗೆ ಏನು ಹೇಳಾತಿದ್ರಲ್ಲ ಆಗಲೇ?
ಹೌದ್ ನೋಡ್ರಿ, ಈ ನಮ್ ಪ್ರಧಾನ ಮಂತ್ರಿಯವರು
ಹಾ, ಹೇಳ್ರಲ್ಲ. ಹಾ
ಭೀಮಾ ಸುರಕ್ಷಾ ಬಿಮಾ ಯೋಜನೆ ಅಂತ ಐತ್ರಿ.
ಹಾ
ಆ ಸುರಕ್ಷಾ ಬಿಮಾ ಯೋಜನೆ ಒಳಗ ಒಂದ್ ವರ್ಷಕ್ಕ ನಾಲ್ಕನೂರ ಮೂವತ್ತಾರು ರೂಪಾಯಿ ಕಟ್ಬೇಕು ನೋಡ್ರಿ.
ಹಾ ನಾಲ್ಕುನೂರ ಮೂವತ್ತಾರು ರೂಪಾಯಿ.
ಎಲ್ಲಿಗೆ?
ನಾಲ್ಕನೂರ ಮೂವತ್ತಾರು ರೂಪಾಯಿ ಕಟ್ಟಿದ್ವಿ ಅನ್ನಂದ್ರ, ನಾಲ್ಕನೂರ ಮೂವತ್ತಾರು ರೂಪಾಯಿ ಕಟ್ಟಿದ್ವಿ ಅನ್ನಂದ್ರ
ಹಾ
ಏ ಮಾರ, ನಕಲಿ ಮಾಡ್ಕೊಂಡ್ ನಿಂದ್ರ ಬರಲ್ಲ.
ಸಹಜ ಕೆಮ್ಮು, ನೆಗಡಿ, ಜ್ವರ, ಕಫ ಏನೋ ಒಂದು ಅನಿವಾರ್ಯ ಕಾರಣದಿಂದ
ಹೊಳ್ ತೊಂಬ ಅಂತೆಲ್ಲ ಅದು.
ಹಾ
ಆ ಮಾಡಿಸಿದಂತ ವಿಮಾ ಹೊಂದಿದಂತ ವ್ಯಕ್ತಿ ಮರಣ ಹೊಂದಿದಲ್ಲಿ ಅವನ ನಾಮಿನಿದಾರಂತ ಕುಟುಂಬಸ್ಥರಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರಧನ ಸಿಗ್ತೈತಿ ನೋಡ್ರಿ.
ಹಾ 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 ಓ, ಅವ್ರ ಕುಟುಂಬದವ್ರಿಗೆ ಎರಡು ಲಕ್ಷ ರೂಪಾಯಿ ಪರಿಹಾರಧನ ಸಿಗುತ್ತ.
ಎರಡು ಲಕ್ಷ ರೂಪಾಯಿ ಸಿಗ್ತೈತಿ ನೋಡ್ರಿ.
ಜೀವನ್ ಜ್ಯೋತಿ ಇದು.
ಜೀವನ್ ಜ್ಯೋತಿ, ಜೀವನ್ ಜ್ಯೋತಿ.
ಹಾ, ಇದು ಜೀವನ ಜ್ಯೋತಿ ರೀ.
ಹಾ,
ಹಾ, ಅಲ್ರಿ, ನಾವ್ ಈಗ ಹೋಗಿ ನಾವ್ ಮಾಡ್ಸಿ ಬಿಡ್ತೀವಿ ಅದನ್ನೆಲ್ಲ, ಆದ್ರೆ ನಮ್ದು ಅಕೌಂಟ್ ಇಲ್ಲ ಅಲ್ರಿ.
ಹಾ
ಅಕೌಂಟ್ ಹೆಂಗ್ ಮಾಡಿಸ್ಬೇಕು ನಾವು? ಈಗ ರೊಕ್ಕ ಇದ್ದವ್ರು ಸಾವಿರ ರೂಪಾಯಿ ಕೇಳ್ತಾರ.
ಏ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ? ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ ಅಣ್ಣವ್ರ?
ಹಾ,
ಪ್ರಧಾನ ಮಂತ್ರಿ ಅವರು ಜನ್ಧನ್ ಯೋಜನೆ ಅಂತ ತಂದಾರ್ರಿ, ಜನಧನ ಯೋಜನೆ.
ಜನಧನ ಯೋಜನೆ. ಹಾ, ಅದ್ ಹೆಂಗ್ರಿ?
ಅಲ್ಲಿ ನೋಡ್ರಿ, ಒಂದು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, passport, voter I D.
ಹಾ ಹಾ
ನೀವು ನ್ಯಾಷನಲ್ ಬ್ಯಾಂಕಿಗೆ ಯಾವುದೇ ನ್ಯಾಷನಲ್ ಬ್ಯಾಂಕಿಗೆ ತಗೊಂಡ್ ಹೋದ್ರು ಯಾವುದೇ ಮನುಷ್ಯಗಾದ್ರೂ ಜೀರೋ ಅಕೌಂಟ್ ಓಪನ್ ಮಾಡಿ ಕೊಡ್ಲೇಬೇಕು, ಮಾಡಿ ಕೊಡ್ತಾರ ನೋಡ್ರಿ ಅಣ್ಣವ್ರ.
ಹ್ಞೂನ್ರಿ. ಹಾ,
ಒಳ್ಳೇದಾತಪ್ಪ ಇದು.
ಅಂದ್ರೆ ಒಂದ್ ರೂಪಾಯಿ ತುಂಬಂಗಿಲ್ಲ, ಜೀರೋ ಅಕೌಂಟ್ನಾಗ ಆಗತ್ತ.
ಏನು ತುಂಬಂಗಿಲ್ರಿ, ಜೀರೋ ಅಕೌಂಟ್ ಏನ್ರಿ
ಏ ಅಡ್ಡಿ ಇಲ್ರಿ, ನಮ್ಮಂತ ಬಡವ್ರಿಗಾಗಿ ಇಂತ ಯೋಜನೆ ತಂದಾರ ಅಂದಂಗ ಆತ್ರಿ.
ಬಾಳ ಚಲೋ ಆತಲ್ಲೋ ಮರ.
ಬಡವ್ರಿಗಾಗಿ ಐತಿ ನೋಡ್ರಿ.
ಇಲ್ಲಾಂದ್ರ ಒಂದ್ ಸಾವಿರ ರೂಪಾಯಿ ತುಂಬಬೇಕು.
ಏ ಬಾಳ್ ಚಲೋ ಆತ್ರಿ. ಅಲ್ರಿ, ಮತ್ತೆ ನಿಮ್ದೇನೋ ರೇಷನ್ ಕಾರ್ಡ್ ಏನೋ ಹೇಳ್ತಿದ್ರಲ್ಲ?
ಅದಕ್ ಸಾವಿರ ರೂಪಾಯಿದಾಗ ಏನಾರ ಕಡಿಮೆ ಆದ್ರ ರೊಕ್ಕ ಕಟ್ ಮಾಡ್ಕೊಂಡಿದ್ದು.
ನಾವೀಗ ಗೋವಾಕ್ಕೆ ಹೋಗ್ತೀವಿ, ಮಂಗಳೂರು ದುಡಿಯಾಕ, ಅದ್ ಹೆಂಗಪ್ಪ?
ಹಾ, ಈಗ ಅವರು ರೇಷನ್ ಕಾರ್ಡ್ ಐತ್ರಿ, ಅವ್ರು ಮಂಗಳೂರು ದುಡಿಯಾಕ ಹೋಗ್ತಾರಂತ, ಮತ್ತ ಅಲ್ಲಿ ರೇಷನ್ ತಗೊಳಕ್ ಬರಂಗಿಲ್ಲ.
ಹಾ
ಅದಕ್ ಪರಿಹಾರ ಏನ್ ಹೇಳ್ರಲ್ಲ?
ಈಗ ನಮ್ ಈಗ ನಮ್ ಪ್ರಧಾನ ಮಂತ್ರಿ ಅವರು ಒನ್ ನೇಷನ್ ಒನ್ ರೇಷನ್ ಅಂತ ಮಾಡ್ರಪ್ಪ ಮೈನಪ್ಪಣ್ಣ.
ಹಾ, ಒಂದ್ ನೇಷನ್ ಒಂದ್ ರೇಷನ್.
ಒನ್ ನೇಷನ್ One ration.
ಹಾ
ನೀನು ಈ ದೇಶದಲ್ಲಿ ಯಾವುದೇ ಮೂಲೆಯಲ್ಲಿ ಕೆಲಸ ಮಾಡ್ತಿದ್ರು ಆ ಆ ರಾಜ್ಯದ ಆ ಏನು ಮಾಲೀಕತ್ವದ ಯಾವುದೇ ನೀನು ಆ ಪ್ರದೇಶದ
ಹಾ, ಆ ಪ್ರದೇಶದಲ್ಲಿ. ಹಾ
ನ್ಯಾಯಬೆಲೆ ಅಂಗಡಿ, ನ್ಯಾಯಬೆಲೆ ಅಂಗಡಿ.
ಸೊಸೈಟಿ ನ್ಯಾಯ ಬೆಲೆ ಅಂಗಡಿ, ನ್ಯಾಯ ಬೆಲೆ ಅಂಗಡಿಗೆ ಹೋಗಿ ನೀನ್ ರೇಷನ್ ಕಾರ್ಡ್ ಕೊಟ್ಟಂದ್ರ ನಿನ್ ಎಷ್ಟು ಫ್ಯಾಮಿಲಿ ಅದಾರ, ನಿನ್ಗೆ ಎಷ್ಟು ಪಡಿತರ ಸೇರ್ಬೇಕು ಅದ್ ಅಲ್ಲಿಯೇ ಸೇರ್ತ ನೋಡಪ್ಪ.
ಅಂಗಡಿ ಒಳಗ್ ತಗೋಬಹುದು.
ಓ, ನೀ ಎಲ್ಲಿ ದುಡಿತಿ ಅಲ್ಲೇ ತಗೋಬೋದಂತ ಅಜ್ಜ.
ಹಾ
ಏ ಬಾಳ್ ಚಲೋ ಆತ್ರಿ.
ಏ ಬಾಳ್ ಚಲೋ ಆತಪ್ಪ ಹಂಗಾದ್ರ.
ಹಾ ಹಾ,
ಆಯ್ತಪ್ಪ, ಈಗ ನಂದೊಂದು ಯೋಜನೆ ಐತಿ, ನಂದೊಂದು ಕೇಳಪ್ಪ.
ಹಾ ಕೇಳ್ರಿ.
ನಿಮ್ದೇನೈತ್ರಿ?
ನಮ್ಮ ಸೊಸಿ ಈ ಗರ್ಭಿಣಿ ಆಗ್ಯಾಳ,
ಹಾ
ಹಾ, ಗರ್ಭಿಣಿ ಸ್ತ್ರೀಯರಿಗೆ
ಅವ್ರಿಗೆ ಏನಾದ್ರು ಯೋಜನೆ ಐತೆ ಹೇಳ ಮರ.
ಐತಲ್ರಿ,
ಯೋಜನೆ ಹೇಳ್ರಿ ನೀವು.
ಹಾ
ಗರ್ಭಿಣಿ ಸ್ತ್ರೀಯರಿಗಾಗಿನ ಮಾತೃ
ಹಾ ಹಾ, ಜನನಿ ಸುರಕ್ಷಾ ಯೋಜನೆ.
ಜನನಿ ಜನನಿ ಸುರಕ್ಷಾ ಯೋಜನೆ.
ಹಾ
ಹಾನ್
ಜನನಿ ಸುರಕ್ಷೆ ಸುರಕ್ಷಾ ಯೋಜನೆ ಒಳಗ ಐದು ಸಾವಿರ ರೂಪಾಯಿ ಸಹಾಯಧನ ಅಂದ್ರ ತಾಯಿ ಕಾರ್ಡ್ ಮಾಡಿಸ್ಬೇಕು.
ಹಾ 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 ಹಾ
ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ತಾಯಿ ಕಾರ್ಡು ಮತ್ತು ಆಕೆಯ ಜನನ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋದ ಹೋಗಿ ಕೊಟ್ಟ ಪಕ್ಷದಲ್ಲಿ ನೇರವಾಗಿ ತಾಯಿ ಅಕೌಂಟಿಗೆ ಐದು ಸಾವಿರ ರೂಪಾಯಿ ಜಮಾವನ್ನ ಜಮಾವಣೆ ಸರ್ಕಾರ ಮಾಡ್ತೈತಿ ನೋಡ್ರಿ.
ಹ್ಮ್ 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 ಅವ್ರ ಅಕೌಂಟಿಗೆ. ಹ್ಮ್ ಹಾ ಮಾಡ್. ಏ ಭಾಳ ಚಲೋ, ಭಾಳ ಭಾಳ ಚಲೋ, ಭಾಳ ಚಲೋ, ಭಾಳ.
ಬಾಳ್ ಚಲೋ ಆತ್ರಿ ಹಂಗಂದ್ರ.
ಎಲ್ಲಾರ್ಗು ಹೇಳ್ಬೇಕ್ರಿ ಇದು.
ಭಾಳ ಚಲೋ ಆತು.
ಬಾಳ್ ಚಲೋ ಆತು.
ಆಮೇಲೆ ಇನ್ನೊಂದು ಯೋಜನೆ ಕೇಳಪ್ಪ, ಹಾಡು ಹಾಡು ಬಂದು.
ಹಾ, ಈಗ ಎಲ್ಲಾ ಎಂಟು ಯೋಜನೆಗಳನ್ನ ಸೇರಿಸಿ ಒಂದು ಗೀತೆಯನ್ನ ರಚಿಸಿ ನಾನೇ ಹಾಡ್ತಾ ಇದ್ದೀನಿ.
ಹಾ ಹಾ ಹಾಡು
ದಯವಿಟ್ಟು ಎಲ್ಲರೂ ಕೇಳಿ ಆನಂದಿಸ್ಬೇಕಂತ ಕೇಳ್ಕೊತೀನಿ.
ಹಾಡು.
ಬಾರಪ್ಪ ಭೀಮಣ್ಣ ಬೀದಿ ವ್ಯಾಪಾರ ಮಾಡೋಣ, ಬಾರಪ್ಪ ಭೀಮಣ್ಣ ಬೀದಿ ವ್ಯಾಪಾರ ಮಾಡೋಣ, ಬೀದಿ ವ್ಯಾಪಾರ ಮಾಡೋಣ, ನೆಮ್ಮದಿ ಜೀವನ ನಡೆಸೋಣ, ಬೀದಿ ವ್ಯಾಪಾರ ಮಾಡೋಣ, ನೆಮ್ಮದಿ ಜೀವನ ನಡೆಸೋಣ.
ಭೀಮಣ್ಣ ವ್ಯಾಪಾರ ಮಾಡೋಣ, ಬೀದಿ ವ್ಯಾಪಾರ ಮಾಡೋಣ, ನಮ್ಮ ಜೀವನ ಸಾಗಿಸೋಣ, ಬೀದಿ ವ್ಯಾಪಾರ ಮಾಡೋಣ, ನಮ್ಮ ಜೀವನ ಸಾಗಿಸೋಣ.
ಶ್ರಮಯೋಗಿ ಮನದಾನ ಯೋಜನೆಗ ಹಿರಿಯರಿಗಾಗಿ ತಂದಾರ, ಶ್ರಮಯೋಗಿ ಮನದಾನ ಯೋಜನೆ ಹಿರಿಯರಿಗಾಗಿ ತಂದಾರ. ವಯಸ್ಸಾದ ಕಾಲಕ್ಕ ಪಿಂಚಣಿ ಹಣವ ನೀಡ್ತಾರ, ವಯಸ್ಸಾದ ಕಾಲಕ್ಕ ಪಿಂಚಣಿ ಹಣವ ನೀಡ್ತಾರ. ಬಾರಪ್ಪ ಭೀಮಣ್ಣ ಬೀದಿ ವ್ಯಾಪಾರ ಮಾಡೋಣ, ಬಾರಪ್ಪ ಭೀಮಣ್ಣ ಬೀದಿ ವ್ಯಾಪಾರ ಮಾಡೋಣ, ಬೀದಿ ವ್ಯಾಪಾರ ಮಾಡೋಣ, ನೆಮ್ಮದಿ ಜೀವನ ನಡೆಸೋಣ, ಬೀದಿ ವ್ಯಾಪಾರ ಮಾಡೋಣ, ನೆಮ್ಮದಿ ಜೀವನ ನಡೆಸೋಣ.
ಭೀಮಣ್ಣ ಬೀದಿ ವ್ಯಾಪಾರ ಮಾಡೋಣ, ಜೀವನ ಸಾಗಿಸೋಣ. ಮಾದಕ್ಕ.
ಜೀವನ ಜ್ಯೋತಿ ಭೀಮಾ ಯೋಜನೆ ನಮಗಾಗಿ ತಂದಾರ, ಜೀವನ ಜ್ಯೋತಿ ಭೀಮಾ ಯೋಜನೆ ನಮಗಾಗಿ ತಂದಾರ.
ನಮಗಾಗಿ ತಂದಾರ
ಕಷ್ಟದ ಸಮಯದಲ್ಲಿ ಆರ್ಥಿಕ ನೆರವು ನೀಡ್ತಾರ, ಕಷ್ಟದ ಸಮಯದಲ್ಲಿ ಆರ್ಥಿಕ ನೆರವು ನೀಡ್ತಾರ. ಬಾರಪ್ಪ ಭೀಮಣ್ಣ ಬೀದಿ ವ್ಯಾಪಾರ ಮಾಡೋಣ, ಬಾರಪ್ಪ ಭೀಮಣ್ಣ ಬೀದಿ ವ್ಯಾಪಾರ ಮಾಡೋಣ, ಬೀದಿ ವ್ಯಾಪಾರ ಮಾಡೋಣ, ನೆಮ್ಮದಿ ಜೀವನ ನಡೆಸೋಣ, ಬೀದಿ ವ್ಯಾಪಾರ ಮಾಡೋಣ, ನೆಮ್ಮದಿ ಜೀವನ ನಡೆಸೋಣ.
ಭೀಮಣ್ಣ ಬೀದಿ ವ್ಯಾಪಾರ ಮಾಡೋಣ, ಜೀವನ ಸಾಗಿಸೋಣ, ಮಾಡೋಣ, ಜೀವನ ಸಾಗಿಸೋಣ.
ಪ್ರಧಾನ ಮಂತ್ರಿ ಜನಧನ ಯೋಜನೆ ಬಡವರಿಗಾಗಿ ತಂದಾರ, ಪ್ರಧಾನ ಮಂತ್ರಿ ಜನಧನ ಯೋಜನೆ ಬಡವರಿಗಾಗಿ ತಂದಾರ.
ಮಂತ್ರಿ ಜನಧನ ಯೋಜನೆ ಬಡವರಿಗಾಗಿ ತಂದಾರ,
ಕುಟುಂಬದ ಆಸರಕ್ಕೆ ಆಸರೆಯಾಗಿ ನಿಂತಾರ, ಕುಟುಂಬದ ಆಸರೆಯಾಗಿ ಅವರು ನಮಗ
ಹೋಗ್
ಯಾಗಿ ನಿಂತಾರ.
ಬಾರಪ್ಪ ಭೀಮಣ್ಣ ಬೀದಿ ವ್ಯಾಪಾರ ಮಾಡೋಣ, ಬಾರಪ್ಪ ಭೀಮಣ್ಣ
ಬೀದಿ ವ್ಯಾಪಾರ ಮಾಡೋಣ,
ಬೀದಿ ವ್ಯಾಪಾರ ಮಾಡೋಣ, ನೆಮ್ಮದಿ ಜೀವನ ನಡೆಸೋಣ, ಬೀದಿ ವ್ಯಾಪಾರ ಮಾಡೋಣ, ನೆಮ್ಮದಿ ಜೀವನ ನಡೆಸೋಣ. ಜನನಿ ಸುರಕ್ಷಾ ಯೋಜನೆಯು ಗರ್ಭಿಣಿಯರಿಗಾಗಿ ತಂದಾರ, ಜನನಿ ಸುರಕ್ಷಾ ಯೋಜನೆಯು
ಸುರಕ್ಷಾ ಯೋಜನೆಯು ಗರ್ಭಿಣಿಗಾಗಿ
ಹೋಕ ಹೋಗ್
ಗರ್ಭಿಣಿಯರಿಗಾಗಿ ತಂದಾರ.
ತಂದಾರ.
ಹೆರಿಗೆಯ ಸಮಯದಲ್ಲಿ ಆರ್ಥಿಕ ನೆರವು ನೀಡ್ತಾರ, ಗರ್ಭಿಣಿಯ ಸಮಯದಲ್ಲಿ
ಹೆರಿಗೆಯ.
ಹೋಗ್ಬರ್ರಿ ಹೋಗ್ಬರ್ರಿ.
ಆರ್ಥಿಕ ನೆರವು.